ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ರಾಷ್ಟ್ರೀಯ ಹೆದ್ದಾರಿ N H fifty Solapur to Vijayapura ಮಾರ್ಗವಾಗಿ ಚಿತ್ರದುರ್ಗ ಸೇರೋ ರಾಷ್ಟ್ರೀಯ ದಾರಿಯು ಸಂಪೂರ್ಣ ಹದಗೆಟ್ಟಿತ್ತು. ವಿಜಯಪುರ ಮಹಾನಗರ ವ್ಯಾಪ್ತಿಯಲ್ಲಿ ಬರೋ ವಿಜಯಪುರ ಟೋಲ್ ಪ್ಲಾಜಾದಲ್ಲಿ ಪ್ರತಿದಿನ ಲಕ್ಷಾಂತರ ವಾಹನಗಳು ಸಂಚರಿಸ್ತಾ ಇದ್ದು, ಪ್ರತಿದಿನ ಈ ಟೋಲ್ಸ್ ಹಣ ಲಕ್ಷಾಂತರ ರೂಪಾಯಿ ಸಂಗ್ರಹಣೆ ಆಗ್ತಿದ್ದು, ರಾಷ್ಟ್ರೀಯ ಹೆದ್ದಾರಿ ಆದೇಶಗಳ ಪ್ರಕಾರ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿ ಟೋಲ್ ಇರಬೇಕೆಂಬ ಆದೇಶ ಇದ್ದು, ವಿಜಯಪುರದಲ್ಲಿ ರಾಷ್ಟ್ರೀಯ ಹೆದ್ದಾರಿಯು ಆದೇಶವನ್ನ ಗಾಳಿಗೆ ತೂರಿ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲೇ ನಗರದಲ್ಲೇ ಟೋಲ್ ಇದ್ದು, ಆ ಟೂರ್ ಮುಖಾಂತರ ದಿನಕ್ಕೆ ನೂರಾರು ವಾಹನಗಳು ಸಂಚರಿಸ್ತಾ ಇದ್ದು, ಆ ವಾಹನಗಳ ಮುಖಾಂತರ ಪಡೆಯೋ ತೆರಿಗೆ ಹಣ ಲಕ್ಷಾಂತರ ರೂಪಾಯಿ ಇದ್ರೂ ಟೋಲ್ ಏಜೆನ್ಸಿಯವರು ರಾಷ್ಟ್ರೀಯ ಹೆದ್ದಾರಿಯನ್ನ ಸರಿಯಾದ ರೀತಿಯಲ್ಲಿ ಸಮರ್ಪಕವಾಗಿ ಮೇಂಟೈನ್ ಮಾಡಿರೋದಿಲ್ಲ. ಮೂಲಭೂತ ಸೌಕರ್ಯಗಳಾದ ಶೌಚಾಲಯ ವ್ಯವಸ್ಥೆ, ಆಂಬ್ಯುಲೆನ್ಸ್, ಟ್ರಾಫಿಕ್ ನಿರ್ವಹಣೆ ಇದ್ಯಾವುದೂ ಇರದೆ ಅವ್ಯವಸ್ಥೆ ಆಧಾರವಾಗಿದೆ. ಈ ಸಂದರ್ಭದಲ್ಲಿ ಸಚಿನ್ ತಳಕೆರೆ ಮತ್ತು ಮಹೇಶ್ ಕೊಡಗನೂರ್ ಮಾತನಾಡಿದ್ದಾರೆ.
ಸೋಲಾಪುರ ರಸ್ತೆ ಸಿಕ್ಕಾಪಟ್ಟೆ ಗುಂಡಿ ಹಾಳಾಗಿದೆ. ಮತ್ತು ಈ ಗುಂಡಿ ಹಾಳಾದರೂ ಇನ್ನೂವರೆಗೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿಲ್ಲ. ಸಿಕ್ಕಾಪಟ್ಟೆ ಗುಂಡಿ ಬಿದ್ದು ಪ್ಯಾಚ್ ವರ್ಕ್ ಮಾಡ್ತಾ ಇದ್ದಾರೆ. ಅದೇನು ಸರಿಯಾಗಿ ಡೀಪ್ ಹೋದ್ರೂ ಸರಿಯಾತ್ನಾಗ ಏನು ಕೆಲಸ ಮಾಡ್ತಾ ಇಲ್ಲ. ಮತ್ತು ಸೊ ಈಗ ಏನು ಟೋಲ ಸಂಗ್ರಹ ಮಾಡ್ತಾರಲ್ಲ, ನಮ್ಮದೇನು ಬೇಡಿಕೆಯಪ್ಪ ಅಂತಂದ್ರೆ ಟೋಲ ಸಂಗ್ರಹ ಮಾಡೋದು ನಿಲ್ಲಿಸ್ಬೇಕು. ಆ ಗುಂಡಿ ಎಲ್ಲ ಎಲ್ಲ ಮುಚ್ಚಿದ ನಂತರ ಟೋಲನ್ನು ಸಂಗ್ರಹ ಮಾಡಬೇಕು. ನಮ್ಮದು ಇದು ಈ ಸದ್ಯ ನಮ್ಮ ಸ್ಥಳೀಯರ ಬೇಡಿಕೆ. ಮತ್ತು ಇದು ಇದೇ ಥರ ಮಾಡ್ತಾ ಮಾಡ್ತಾ ಇದ್ದರೆ ನಾವು ಪ್ರತಿಭಟನೆ ಮಾಡ್ತೇವೆ. ಟೋಲ್ ನಾಕೆ ಬಂದ್ ಮಾಡಿ ಪ್ರತಿಭಟನೆ ಮಾಡ್ತೇವೆ ನಾವು.
ಹಾಂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ರಾಷ್ಟ್ರೀಯ ಹೆದ್ದಾರಿ ಎನ್ ಎಚ್ ಐವತ್ತು ಸೋಲಾಪುರ್ ಟು ವಿಜಯಪುರ ಮಾರ್ಗವಾಗಿ ಹೊಸಪೇಟೆ ಚಿತ್ರದುರ್ಗ ಸೇರುವ ರಾಷ್ಟ್ರೀಯ ಹೆದ್ದಾರಿ ಎನ್ ಎಚ್ ಐವತ್ತು ವಿಜಯಪುರ ನಗರದಲ್ಲಿರುವ ವಿಜಯಪುರ ನಗರ ಆ, ವಿಜಯಪುರ ಮಹಾನಗರ ವ್ಯಾಪ್ತಿಯಲ್ಲಿ ಬರುವಂತಹ ಟೋಲ್ ಇದು. ವಿಜಯಪುರ ಮಹಾನಗರ ವ್ಯಾಪ್ತಿಗೆ ಬರ್ತೈತೆ ಟೋಲ. ಸಿಟಿಯಿಂದ ಹತ್ತು ಕಿಲೋಮೀಟರ್ ದೂರ ಇರಬೇಕು, ಸಿಟಿ ಒಳಗೈತಿ ಟೋಲ. ಈ ಟೋಲಿನಲ್ಲಿ ಸರಿಯಾದ ಮೇಂಟೆನೆನ್ಸ್ ಇಲ್ಲ. ಇಲ್ಲಿ ನೀವು ನೋಡ್ತಿರ್ಬೋದು, ಆ, ನೂರಾರು ಗಾಡಿಗಳು ತೊಂದರೆ ಅನುಭವಿಸ್ತಾ ಇದ್ದಾವು.
ವರದಿ ದತ್ತ ಎಂ ಡೋಣಿಕರ್, ವಿಜಯಪುರ.